ನಾವು ಕೂಗುವ ಕೂಗು, ನಾವು ಕೂಗುವ ಕೂಗು ನಿಮ್ಮ ಪಾದ ಕರುವಾಗಲಯ್ಯ. ಸಿದ್ದಯ್ಯ ಸ್ವಾಮಿ ಬನ್ನಿ, ಲಿಂಗಯ್ಯ ನೀವೇ ಬನ್ನಿ, ಕಂಡಾಯದ ಒಡೆಯ ಲಿಂಗಯ್ಯ ದಯ ಮಾಡಿ.
ಸರ್, ನನ್ನ ಹೆಸರು ಚೇತನ್ ಅಂತ, ಇಲ್ಲೇ ಶ್ರೀನಿವಾಸ ನಗರಲ್ಲಿರೋದು. ಈ ನಿತ್ಯ ನಿರಂತರ ಸೇವಾ ಟ್ರಸ್ಟ್ನ ಗೌರವಾಧ್ಯಕ್ಷರಾದ ಪ್ರವೀಣ್ ಶೆಟ್ಟಿ ಅವರು ಪ್ರತಿ ವರ್ಷದಂತೆ ಈ ವರ್ಷವೂ ಇದೇ ಥರ ಅಂಗವಿಕಲರಿಗೆ, ವಿಶೇಷ ಚೇತನರಿಗೆ ಸಾಧನಗಳನ್ನ ವಿತರಣೆ ಮಾಡಿದ್ದಾರೆ. ಈ ಕೆಲಸನ ಅದನ್ನ ತುಂಬ ವರ್ಷಗಳಿಂದ ಪ್ರವೀಣ್ ಸರ್ ಮಾಡ್ಕೊಂಬರ್ತಿದ್ದಾರೆ. ನಾವು ತುಂಬ ಖುಷಿಯಾಗುತ್ತೆ, ತುಂಬ ಹೆಲ್ಪ್ ಆಗುತ್ತೆ. ನನಗೆ ಇವಾಗ ವೀಲ್ ಚೇರ್ ಇರಲಿಲ್ಲ. ನಾನು ಇವಾಗ ಹೊರಗಡೆ ಊರಿಗೀರ್ಗೆ ಹೋಗಬೇಕು ಅಂತಂದರೆ ಒಬ್ಬರು ಸಪೋರ್ಟ್ ಬೇಕಿತ್ತು. ಅದೇ ವೀಲ್ ಚೇರ್ ಇತ್ತು ಅಂದರೆ ನಂದೊಂದು ಬಿ ಬಿ ಎಂ ಪಿಯಿಂದ ಕೊಟ್ಟಿರೋ ಗಾಡೀಲಿ ಕ್ಯಾರಿ ಮಾಡಿಕೊಂಡು ಒಬ್ಬನೇ ಹೋಗಿ ಟ್ರಾವೆಲಿಂಗ್ ಮಾಡ್ಕೊಂಬರೋ, ಇನ್ನೊಬ್ರು ಸಪೋರ್ಟ್ ಇಲ್ಲದೆ ನಾನು ಎಲ್ಲ ಕಡೆ ಮೂವ್ ಆನ್ ಆಗ್ಬೋದು. ಎಲ್ಲ ಕಾರ್ಯಕ್ರಮಗಳಾಗಲಿ ಏನೇ ಆಗಲಿ, ಈ ವೀಲ್ ಚೇರ್ ಇದ್ದರೆ ಸಪೋರ್ಟ್ ಇಲ್ಲದೆ ನಾನು ನಾನೊಬ್ಬನೇ ಹೋಗಿ ಬರ್ಬೋದು ಸರ್. ತುಂಬ ಹೆಲ್ಪ್ ಆಗಿದೆ ನನಗೆ ಇದರಿಂದ.
ಯಾರೇ ಬಂದರು, ಎದುರ್ಯಾರೇ ನಿಂತರು, ಪ್ರೀತಿ ಹಂಚುವ ಯಜಮಾನ. ಜೀವ ಹೋದರು ಜಗವೇನೇ ಅಂದರು, ಮಾತು ತಪ್ಪದ ಯಜಮಾನ.
ಕೂಗಿ ಕೂಗಿ ಹೇಳುತ್ತೈತೆ ಇಂದು ಜಮಾನ, ಸ್ವಾಭಿಮಾನ ನನ್ನ ಪ್ರಾಣ ಅನ್ನೋ ಪ್ರಯಾಣ. ನಿಂತ ನೋಡು ಯಜಮಾನ, ನಿಂತ ನೋಡೋ ಯಜಮಾನ. ಯಾರೇ ಬಂದರು ಎದುರ್ಯಾರೇ ನಿಂತರು ಪ್ರೀತಿ ಹಂಚುವ ಯಜಮಾನ.
ಪ್ರವೀಣ್ ಶೆಟ್ಟಿ ಅವ್ರ ಬಗ್ಗೆ ಹೇಳಬೇಕಂದ್ರೆ, ಒಂದು ಚೂರು ಯಾರೋ ಎಡು ಬಿದ್ರು ಅಂದರೆ ಎತ್ತೋರೇ ಇಲ್ಲ ಈಗಿನ ಕಾಲದಲ್ಲಿ. ಇಷ್ಟೊಂದು ದಾನ ಧರ್ಮ ಅವರು ಮೊದಲಿಂದನೂ ಅಷ್ಟೇ. ನಾ ಲಾಸ್ಟ್ ಟೈಮ್ ಅವ್ರಿಗೆ ಸನ್ಮಾನ ಮಾಡಿ ದಾನಶೂರ ಕರ್ಣ ಅಂತ ಅವಾರ್ಡ್ ಕೂಡ ಕೊಟ್ಟಿದ್ದೀನಿ ನಮ್ಮ ಲಯನ್ಸ್ ಸಂಸ್ಥೆಯಿಂದ. ಎಷ್ಟು ಹೇಳಿದ್ರು ಯಾರೋ ಬಡವರು ಅಂದ ತಕ್ಷಣ ಅವ್ರಿಗೆ ಏನು ಕೊಟ್ಟೇನೆ ಅಂತ ಅವ್ರ ಜೀವ ಮಿಡಿತಾ ಇರುತ್ತೆ. ಅಷ್ಟು ತುಂಬ ಹೃದಯದ ಇದು ನಮ್ಮ ಪ್ರವೀಣ್ ಶೆಟ್ಟಿ ಅವ್ರದ್ದು.
ನಿಂದೇ ಬೆವರು ತಾನು ಬೆಳೆದು ತನ್ನವರನ್ನು ಬೆಳೆಸೋ ಗುಣ, ನೇರ ನುಡಿಗೆ ಸತ್ಯದೆಡೆಗೆ ಮಾಡಿದ ಪ್ರಮಾಣ. ನಿಂತ ನೋಡು ಯಜಮಾನ, ನಿಂತ ನೋಡು ಯಜಮಾನ.
ಈ ನಿತ್ಯ ನಿರಂತರ ಸೇವಾ ಟ್ರಸ್ಟ್ ವತಿಯಿಂದ ಅಂಗವಿಕಲರಿಗೆ ನೆರವಾಗುವಂಥ ವಸ್ತುಗಳ ವಸ್ತುಗಳನ್ನು ಉಚಿತವಾಗಿ ಸಹಾಯ ಮಾಡುವ ನಿರಂತರ ನಿತ್ಯ ಸೇವಾ ಟ್ರಸ್ಟ್ ಸಂಸ್ಥಾಪಕರಾದಂಥ ಪ್ರವೀಣ್ ಶೆಟ್ಟಿಯವರಿಗೆ ದೇವರು ಆಯಸ್ಸು ಆರೋಗ್ಯ ಭಾಗ್ಯವನ್ನು ಕೊಡಲಿ. ಹಾಗೂ ನಮ್ಮ ಈ ಅಂಗವಿಕಲರಿಗೆ ಈ ಥರ ಸಹಾಯ ಮಾಡುವಂಥ ವ್ಯಕ್ತಿ ಜಾಸ್ತಿ ಜನ ಜನ ಇನ್ನೂ ಬರಲಿ ಅಂತ ಕೇಳಿಕೊಳ್ತಾ ಭಗವಂತನಲ್ಲಿ ಭಗವಂತನಲ್ಲಿ ಪ್ರಾರ್ಥಿಸಿಕೊಳ್ಳುತ್ತಾ.
ಬಿರುಗಾಳಿ ಎದುರು ನಗುವಂಥ ದೀಪ, ನೋವನ್ನು ಮರೆಸೋ ಮಗುವಂಥ ರೂಪ, ಯಾವುದೇ ಕೇಡು ತಾಕದು ನಿನಗೆ ಕಾಯುವುದು ಅಭಿಮಾನ.
ನಿತ್ಯ ನಿರಂತರ ಸೇವಾ ಸಂಸ್ಥೆಯಿಂದ ತುಂಬ ಅನುಕೂಲ ಆಗಿದೆ. ನನ್ನ ಕಾಲಿರಲಿಲ್ಲ, ಓಡಾಡೋಕ್ಕೆ ನನಗೆ ಫ್ರೀಯಾಗಿ ವೀಲ್ ಚೇರ್ ಕೊಟ್ಟಿದ್ದಾರೆ. ಅವರಿಗೆ ನಾನು ಆಭಾರಿಯಾಗಿರ್ತೇನೆ. ಹಾಗೂ ಇದೇ ಥರ ಕಾರ್ಯಕ್ರಮಗಳನ್ನು ಮುಂದುವರ್ಸ್ಕೊಂಡು ಪ್ರವೀಣ್ ಶೆಟ್ಟಿ ಅವರು ಹೋಗಲಿ ಅಂತೇಳಿ ಮತ್ತೊಮ್ಮೆ ಭಗವಂತನಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಹಾಂ, ನಿತ್ಯ ನಿರಂತರ ಸೇವಾ ಟ್ರಸ್ಟ್ಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಅವ್ರು ಮಾಡ್ತಾ ಇರೋ ಒಂದು ಸಮಾಜಮುಖಿ ಒಳ್ಳೆಯ ಕಾರ್ಯ, ವಿಕಲಚೇತನರಿಗೆ ಅವಶ್ಯಕತೆ ಇರುವಂಥ ಎಲ್ಲ ಸಾಧನಗಳನ್ನು ಕೊಟ್ಟಿದ್ದಾರೆ. ಅವರು ಹೀಗೆ ನಿರಂತರವಾಗಿ ಅವರು ಸೇವಾ ಮನೋಭಾವದಿಂದ ಮಾಡ್ತಾ ಇರಲಿ ಅಂತ ಆಶಿಸ್ತೀವಿ.
ಯಜಮಾನ.
ರಾಮ ಮಂದಿರಿಗೆ.